ಎಲ್ಲ ದೊಡ್ಡವರಾಗಿ ಎಲ್ಲ ಅವರೆಲ್ಲ ಸಾಧನೆ ಮಾಡಿದ್ದಾರೆ. ನಾವು ಗೆಟ್ ಟುಗೆದರ್ ಮಾಡಿದಾಗ ಈಗ ನಾನು ಕ್ರಚ್ ಹಿಡ್ಕೊಂಡು ಓಡಾಡ್ತಾ ಇರೋದು ನೋಡಿ ಕೇಳಿದಾಗ ಅವಾಗ ಎಷ್ಟು ಚೆನ್ನಾಗಿದ್ದೆಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಬೇರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಅಚೀವ್ಮೆಂಟ್ಗಾಗಲಿ ನಮ್ಮ ವಿದ್ಯಾಭ್ಯಾಸಕ್ಕಾಗಲಿ ಯಾವುದೇ ತರಹ ತೊಡಕಿಲ್ಲ. ಏನಂದರೆ ಒಂದು ನಾವು ಅದನ್ನು ಒಪ್ಕೋಬೇಕು, ನನಗೆ ಈ ಥರ ತೊಂದರೆ ಇದೆ ಒಪ್ಕೊಂಡ್ರೆ ನಿಮಗೆ ಇತಿಮಿತಿಗಳು ಅರ್ಥ ಆಗುತ್ತೆ, ಹೋಗ್ಬಾರ್ದು. ಅದೇನೆಂದರೆ ಹಿಮೋಫಿಲಿಯಾದಲ್ಲಿ ಅವರು ಈ ಕೀಲುಗಳಲ್ಲಿ ಸ್ನಾಯುಗಳಲ್ಲಿ ಪದೇ ಪದೇ ರಕ್ತಸ್ರಾವಕ್ಕೆ ಒಳಗಾಗುವ ಅನಿವಾರ್ಯತೆ ಇರೋದ್ರಿಂದ ನಾವು ಫಿಸಿಯೋಥೆರಪಿಗೆ ಜಾಸ್ತಿ ಒತ್ತು ಕೊಡಬೇಕು.
ಸರ್, ಇವಾಗ ಈ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ನನ್ನನ್ನು ನಾನು ಬದಲಾಯಿಸ್ಕೋಬೇಕು ಅಂತ ಒಂದು ಮನಸ್ಥಿತಿ ಬಂದಿರುತ್ತೆ. ಹಾಗೆ ಸಮಾಜ ನನ್ನನ್ನ ಹೇಗ್ ನೋಡುತ್ತೋ ಈ ಒಂದು ದೃಷ್ಟಿಕೋನದಿಂದನೂ ಕೂಡ ಕೆಲವೊಬ್ರು ಆಸ್ಪತ್ರೆಗೆ ಹೋಗ್ಲಿಕ್ಕೆ ನೆಗ್ಲೆಕ್ಟ್ ಮಾಡೋದು, ಹಿಂದೇಟ್ ಹಾಕೋದು ಎಲ್ಲ ಮಾಡ್ತಾ ಇರ್ತಾರೆ.
ಹೌದು,
ಅಂತವರಿಗೆ ಏನ್ ಹೇಳ್ತೀರಾ ಸರ್?
ಇದನ್ನು ಈ ಕ್ವಶನ್ಗೆ ಆನ್ಸರ್ ಹೇಳಬೇಕು ಅಂತಂದರೆ, ಈವನ್ ನಾನು ಕೂಡ ಹಿಮೋಫಿಲಿಯಾದಿಂದ ಬಳಲ್ತಾ ಇದ್ದೀನಿ. ಆದರೆ ನನಗೆ ಅಮ್ಮನ ಓವರ್ ಪ್ರೊಟೆಕ್ಷನ್ನಿಂದ ನಾನು ನಂತರ ಕಾಲೇಜ್ ಸೇರಿದಾಗ ಭಾರಿ ಕಷ್ಟಪಡಬೇಕಾಯ್ತು ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ. ನನಗೆ ಒಂದು ಕೈನಲ್ಲಿ 100 ರೂಪಾಯಿ ಕೊಟ್ಟು ಏನಾದ್ರು ಇದನ್ನು ತೊಗೊಂಬ ಅಂತ ಕಳಿಸಿದರೆ ನನಗೆ ಅದೂ ಗೊತ್ತಿರಲಿಲ್ಲ, ಅಷ್ಟು ಇದಿರಲ್ಲ. ಸೊ ಹಾಗಾಗಿ ಒಂದು ನಮ್ಮ ತಾಯಂದಿರು ಓವರ್ ಪ್ರೊಟೆಕ್ಷನ್ ಮಾಡಬಾರ್ದು ಒಂದು. ಎರಡನೇದು ಏನು ಅಂದರೆ, ಈ ನಾವು ಬೆಳೀತಾ ಇರ್ಬೇಕಾದ್ರೆ ಕಾಲೇಜ್ ಡೇಸಲ್ಲಿ ನನಗೆ ಅದೊಂದಿತ್ತು, ಗಿಲ್ಟ್ ಇತ್ತು. ಅರೆ ನಾನು ಯಾವುದೇ ನಾನು ಕುತ್ಕೊಂಡು ನನ್ನ ಹೈಸ್ಕೂಲಲ್ಲಿ ಬಳ್ಳಾರಿಲಿ ಸೆಂಟ್ ಜಾನ್ಸ್ ಹೈಸ್ಕೂಲಲ್ಲಿ ಓದಿದ್ದು. ಆ ಹೈಸ್ಕೂಲ್ ಮೈದಾನದಲ್ಲಿ ನನ್ನ ಜೊತೆಗಿರೋ ಹುಡುಗರು ಫುಟ್ಬಾಲು ಕ್ರಿಕೆಟು ಆಡ್ತಾ ಇರಬೇಕಾದ್ರೆ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ದೇವರೇ ನನಗೆ ಯಾಕೆ ಈ ಥರ ಮಾಡಿದೆ ಅನ್ನೋ ಒಂದು ಬರ್ತಾಯಿತ್ತು. ಹಾಗಾಗಿ ನಾವು ಸಾಕಷ್ಟು ಒಂಥರ ಕುಗ್ಗಿ ಹೋಗ್ಬಿಡ್ತೇವೆ. ಸೊ ಹಾಗಾಗಿ ನಾನು ತುಂಬ ಗಿಲ್ಟ್ ಇತ್ತು. ಹಾಗಾಗಿ ನಾನು Hemophilia ಇದೆ ಅಂತ ಹೇಳ್ಕೊಳ್ಳೋದು ಈಗಲೂ ನನ್ನ ಮೆಡಿಕಲ್ ಕಾಲೇಜ್ನಲ್ಲಿ ಫಸ್ಟ್ MBBS ಇದ್ದಾಗ ಈಗ ನನ್ನ ಸ್ನೇಹಿತರು ಎಲ್ಲ ದೊಡ್ಡವರಾಗಿ ಎಲ್ಲ ಅವರೆಲ್ಲ ಸಾಧನೆ ಮಾಡಿದ್ದಾರೆ. ನಾವು ಗೆಟ್ ಟುಗೆದರ್ ಮಾಡಿದಾಗ ಈಗ ನಾನು ಕ್ರಚ್ ಹಿಡ್ಕೊಂಡು ಓಡಾಡ್ತಾ ಇರೋದು ನೋಡಿ ಕೇಳಿದಾಗ ಅವಾಗ ಎಷ್ಟು ಚೆನ್ನಾಗಿದ್ದೆಲ್ಲ ಅಂತ ಹೇಳ್ತಾರೆ. ಅಂದರೆ ಅಕಸ್ಮಾತ್ ಏನಾದ್ರು ಬ್ಲೀಡ್ ಆಯಿತು ಅಂದರೆ ನಾನು ಹಾಸ್ಟೆಲ್ಲಿಂದನೇ ಕಣ್ಮರೆ ಆಗಿಬಿಡ್ತಿದ್ದೆ. ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಅದೆಲ್ಲ ಕಡಿಮೆ ಆದಮೇಲೆ ಮತ್ತೆ ಕಾಲೇಜಿಗೆ ಬರ್ತಾಯಿದ್ದೆ. ಯಾಕೆ ಅಂದರೆ ಒಂದು ಘಟನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹಿಂಗೆ ಇದು ಮಾಡಬೇಕಾದ್ರೆ ನನ್ನ ಗೆಳೆಯ ಒಬ್ಬನು ಬೆನ್ನ ಮೇಲೆ ಜೋರಾಗಿ ಗುದ್ದಿದ. ಸೊ ಆಗ ಇನ್ನೊಬ್ಬ ಗೆಳೆಯ ಹೇಳಿದ, ಅಯ್ಯೋ ಅವನಿಗೆ ಆ ಥರ ಗುದ್ದಬೇಡ ಕಣೋ, ಅವನಿಗೆ Hemophilia ಇದೆ ಅಂತ. ನನಗೆ ತುಂಬ ಬೇಜಾರಾಯಿತು ಅದು. ಸೊ ಹಾಗಾಗಿ Hemophilia ಒಂದು ಖಂಡಿತ ಅದೇನೋ ಒಂದು ಈಗ ಡಯಾಬಿಟೀಸು ಇನ್ಸುಲಿನ್ ಕೊರತೆಯಿಂದ ಬರುತ್ತೆ. ಅದೇ ಥರ ನಮ್ಮ Hemophilia ಈ ರಕ್ತ ಹೆಪ್ಪುಗಟ್ಟುವ ಕೊರತೆಯಿಂದ ಅಷ್ಟೇ ಬರೋದು. ಹಾಗಾಗಿ ನಮಗೆ ಬೇರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಅಚೀವ್ಮೆಂಟ್ಗಾಗಲಿ ನಮ್ಮ ವಿದ್ಯಾಭ್ಯಾಸಕ್ಕಾಗಲಿ ಯಾವುದೇ ತರಹ ತೊಡಕಿಲ್ಲ. ಏನಂದರೆ ಒಂದು ನಾವು ಅದನ್ನು ಒಪ್ಕೋಬೇಕು, ನನಗೆ ಈ ಥರ ತೊಂದರೆ ಇದೆ ಒಪ್ಕೊಂಡ್ರೆ ನಿಮಗೆ ಇತಿಮಿತಿಗಳು ಅರ್ಥ ಆಗುತ್ತೆ. ಏನು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಾರಲ್ಲ, ಆ ಥರ ನಾವು ನಮ್ಮ ಜೀವನ ಶೈಲಿಗೆ ಅದನ್ನು ಅಳವಡಿಸ್ಕೊಳ್ಬೇಕು. ಆಗ ಹಿಮೋಫಿಲಿಯಾದೊಂದಿಗೆ ಅದನ್ನು ನಾವು ಗೆಳೆಯನಾಗಿ ಒಪ್ಕೋಬೇಕು. ಗೆಳೆಯನಾಗಿ ಒಪ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಹಾಗಾಗಿ ಅಕಸ್ಮಾತ್ ನಾವು ಒಪ್ಕೊಳ್ಳದೆ ಒಂದ್ಸರಿ ಬೇಜಾರಾಗುತ್ತೆ, ನನಗೆ ಯಾಕೆ ಅಂತ ಒಂದೊಂದು ಸರಿ ಸಿಟ್ಟು ಬರುತ್ತೆ, ಒಂದೊಂದು ಸರಿ ಆದ್ದರಿಂದ ಏನೂ ಉಪಯೋಗ ಇಲ್ಲ, ಅದರಿಂದ ಇನ್ನೂ ನಮಗೇ ಸಮಸ್ಯೆ. ಹಾಗಾಗಿ Hemophilia ಅನ್ನೋ ನಮ್ಮ Hemophilia ಯುವಕರಿಗೆ ಹೇಳ್ತಾ ಇರ್ತೀವಿ, ನಮಗೆ ಕೊರತೆ ಆಗಿರೋದೇನು ಒಂದು ರಕ್ತ ಹೆಪ್ಪುಗಟ್ಟುವ ಪ್ರೋಟೀನ್ ಅಷ್ಟೇ. ಆದರೆ ನಮಗೆ ಒಂದು ಕಾರ್ಯಕ್ಷಮತೆ ಆಗಲಿ ಅಥವಾ ನಾವು ಏನು ನಮ್ಮ ಇಂಟೆಲೆಕ್ಚುವಲಿಟಿ ಆಗಲಿ ಯಾವುದರಲ್ಲೂ ನಾವು ಕೊರತೆ ಇಲ್ಲ. ಸೊ ಅದನ್ನೊಂದು ಒಪ್ಕೊಂಡು ನಾವು ಕೂಡ ಆ ಇತಿಮಿತಿನಲ್ಲಿ ನಡೆದ್ರೆ ಖಂಡಿತ ನಾವು ಏನು ಬೇಕಾದರೂ ಆಗ್ಬೋದು. ಸೊ ಹಾಗಾಗಿ ನಮ್ಮ ಯೂತ್ ಕ್ಯಾಂಪ್ಸಲ್ಲಿ ನಾನು ಇದನ್ನೇ ಒತ್ತಿ ಒತ್ತಿ ಹೇಳೋದು. ಸೊ ಯಾರೂ ನೀವು ಅದನ್ನು ಅಧೈರ್ಯ ಪಡಬೇಡಿ, ಯಾರೂ ಅದನ್ನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಸಾಧನೆ ನೀವು ಮಾಡಿ, ಸಾಧನೆಗೆ Hemophilia ಖಂಡಿತ ಅಡ್ಡ ಬರೋದಿಲ್ಲ ಅಂತ ಹೇಳ್ತಾ ಇರ್ತೀವಿ. ಹಾಗಾಗಿ ನಮ್ಮದು ರುಟೀನ್ ಏನಂದರೆ, ಈಗ ಫಾರ್ ಎಕ್ಸಾಂಪಲ್ಲು ಈಗ ನಮಗೆ ಕೆಲವು ಬಾಡಿ ಕಾಂಟ್ಯಾಕ್ಟ್ ಸ್ಪೋರ್ಟ್ಸ್ ಮಾಡಬಾರ್ದು. ನಮ್ಮ ಈಗ ಯಾರಿಗೆ ಇಷ್ಟ ಇಲ್ಲ ಕ್ರಿಕೆಟು, ಅವರು ಕ್ರಿಕೆಟ್ ಆಡ್ತಾರೆ. ಆ ಕಾರ್ಕ್ ಬಾಲ್ ಜಾಯಿಂಟಿಗೆ ನನಗೆ ಆಗಿತ್ತು ಹೈಸ್ಕೂಲ್ ಡೇಸ್ನಲ್ಲಿ. ಆ ಆಟ ಆಡೋಕ್ಕೆ ಹೋಗಿ ಏನಾಗಲ್ಲ ಬಿಡುವಂಥ ಒಂದು ಉಂಬು ಧೈರ್ಯದಿಂದ ಹೋದ. ಅವತ್ತು ನನ್ನ ಗ್ರಾಚಾರಕ್ಕೆ ಆ ಕಾರ್ಕ್ ಬಾಲು ನನ್ನ ನೀ ಜಾಯಿಂಟಿಗೆ ಬಡಿದ್ಬಿಡ್ತು. ನೀ ಜಾಯಿಂಟಿಗೆ ಬಡಿದು ನಾನು ಅದರಿಂದ ರಿಕವರ್ ಆಗೋದಕ್ಕೆ ತಿಂಗಳುಗಳು ಬೇಕಾಯಿತು. ಅವತ್ತು ನಾನು ಅರ್ಥ ಮಾಡ್ಕೊಂಡೆ. ಹಾಗಾಗಿ ಇಂಥವನ್ನೆಲ್ಲ ನಾವು ಒಪ್ಕೊಂಡ್ರೆ ಖಂಡಿತ ಇದು ಸಮಸ್ಯೆ ಅಲ್ಲ. ಆಮೇಲೆ ನಾವು ಯಾರಿಗಿಂತನೂ ಕಡಿಮೆ ಇಲ್ಲ, ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಈಗ ನಾನೇ ಡಾಕ್ಟ್ರ್ ಆಗಿದ್ದೀನಿ, ನಾನೇ ಒಂದು ಎಕ್ಸಾಂಪಲ್ಲು. ಅದೇ ಥರ ಈಗೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು ಅಥವಾ ಇನ್ನೂ ಏನು ವಿಜ್ಞಾನಿಗಳಾಗ್ಬೋದು, ಏನು ಬೇಕಾದರೂ ಸಾಧಿಸ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಇವಾಗ ದೈಹಿಕ ಚಟುವಟಿಕೆಗಳನ್ನೆಲ್ಲ ಮಾಡ್ಬೋದಾ? ವ್ಯಾಯಾಮ, ಜಿಮ್ಮು ಈ ರೀತಿ?
ಖಂಡಿತ ಇದು ಅವಶ್ಯಕತೆ. ಹಂಗಂತ ನಾವು ಜಿಮ್ಗೆ ಹೋಗಬಾರ್ದು. ಏನಂದರೆ ಹಿಮೋಫಿಲಿಯಾದಲ್ಲಿ ಅವರು ಈ ಕೀಲುಗಳಲ್ಲಿ ಸ್ನಾಯುಗಳಲ್ಲಿ ಪದೇ ಪದೇ ರಕ್ತಸ್ರಾವಕ್ಕೆ ಒಳಗಾಗುವ ಅನಿವಾರ್ಯತೆ ಇರೋದ್ರಿಂದ ನಾವು ಫಿಸಿಯೋಥೆರಪಿಗೆ ಜಾಸ್ತಿ ಒತ್ತು ಕೊಡಬೇಕು. ಫಿಸಿಯೋಥೆರಪಿ ಅಂದರೆ ಆ ಸ್ವೆಲ್ಲಿಂಗು, ನೋವು ಅದೆಲ್ಲ ಕಡಿಮೆ ಆದ ತಕ್ಷಣವೇ ನಾವು ಆ ಸ್ನಾಯುಗಳನ್ನ ಕ್ರಿಯಾಶೀಲಗೊಳಿಸ್ಬೇಕು. ಅದಕ್ಕೆ ಫಿಸಿಯೋಥೆರಪಿ ತುಂಬ ಅವಶ್ಯಕ. ಅದನ್ನು ರೆಗ್ಯುಲರಾಗಿ ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಹೊತ್ತು ಮೀಸಲಿಡಿಸಿ ಅವರು ರೆಗ್ಯುಲರಾಗಿ ಎಕ್ಸಸೈಸು ಮಾಡಬೇಕು. ಹಂಗಂತ ನಾ ಹೇಳಿದ್ನಲ್ಲ, ಇದು ಜಿಮ್ಮು ಅಂಥವೆಲ್ಲ ಅದು ಸೂಕ್ತ ಅಲ್ಲ. ಆದರೆ ಖಂಡಿತ ಎಕ್ಸಸೈಸ್. ಯಾಕೆ ಹೇಳ್ತೀನಿ ಅಂದರೆ, ರಕ್ತಸ್ರಾವಕ್ಕೊಳಗಾಗೋದು ಜಾಯಿಂಟು, muscles, ಅವನ್ನ ನಾವು ದಷ್ಟಪುಷ್ಟಗೊಳಿಸಬೇಕು. ಆ ದಷ್ಟಪುಷ್ಟಗೊಳಿಸೋದು ಸಾಧ್ಯ ಯಾವುದು ಅಂದರೆ ನಿರಂತರ ಫಿಸಿಯೋಥೆರಪಿಯಿಂದ. ಹಾಗಾಗಿ ಇನ್ನೊಂದು ಅಂಶ ಈಗ ಹೇಳಬೇಕು ಅಂದರೆ, ಈ ನಿಮ್ಮ ಜಾಯಿಂಟ್ ದಷ್ಟಪುಷ್ಟವಾದಲ್ಲಿ ಅವು ರಕ್ತಸ್ರಾವಕ್ಕೊಳಗಾಗುವ ಈ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೆ. ಆದರೆ ಕೆಲವರು ಇದನ್ನು ನಾವು ದೃಢಪಡಿಸಿದ್ದೀವಿ. ಏನಂದರೆ, ಒಬ್ಬರು ಒಂದು ಮಗು ಆಗಲಿ ಅಥವಾ ದೊಡ್ಡ ಯೂತ್ ಆಗಲಿ, ಅವು ಪದೇ ಪದೇ ರಕ್ತಸ್ರಾವಕ್ಕೊಳಗಾದರೆ ನಿರಂತರವಾದ ಒಂದು ಫಿಸಿಯೋಥೆರಪಿಯಿಂದ ಸುಮಾರು ತಿಂಗಳಿಗೆ 8-10 ಸರಿ ಬ್ಲೀಡಿಂಗ್ ಆಗೋರಿಗೆ ತಿಂಗಳಿಗೆ ಒಂದು ಸರಿ ಆಗ್ಬೋದು ಅಥವಾ ವರ್ಷಕ್ಕೆ ಒಂದೆರಡು ಸರಿ ಆಗ್ಬೋದು. ಹಾಗಾಗಿ ಫಿಸಿಯೋಥೆರಪಿ ತುಂಬ ಇಂಪಾರ್ಟೆಂಟು. ಅವರು ಐಡ್ಲಾಗಿ ಕೂತ್ಕೋಬಾರ್ದು. ಸೊ ಅವರು ನಿರಂತರ ಒಂದು physiotherapy exercise under the supervision of physiotherapist ಅಥವಾ ಡಾಕ್ಟ್ರುಗಳು ಮಾಡುವ ಅನಿವಾರ್ಯತೆ ಇದೆ.
ಸರ್, ಈಗ ಪ್ರಸ್ತುತ ಈ ಸಮಸ್ಯೆಯಿಂದ ಬಳಲ್ತಾ ಇರೋರ್ದು ದೈನಂದಿನ ಆರೋಗ್ಯದ ಮೇಲೆ ಯಾವ ರೀತಿ ಒಂದು ಪ್ರಿಫರೆನ್ಸ್ ಕೊಡ್ಬೇಕು ಆರೋಗ್ಯಕ್ಕೆ?
ಪ್ರಿಫರೆನ್ಸ್ ಅಂದರೆ ಈಗಾಗಲೇ ಹೇಳ್ದಂಗೆ ಈ ಬಾಡಿ ಕಾಂಟ್ಯಾಕ್ಟ್ ಸ್ಪೋರ್ಟ್ಸ್ ಆಯಿತು, ಅಂಥವೆಲ್ಲ ಅವಾಯ್ಡ್ ಮಾಡಬೇಕು, ಅಥವಾ ತುಂಬ ಸ್ಟ್ರೈನ್ ಮಾಡ್ತಾ ಅಂತ ಕೆಲಸಗಳನ್ನ ಮಾಡಬಾರ್ದು. ಆಮೇಲೆ ಅವರು ಇನ್ನಿತರ ಎಲ್ಲ ಇದೇನು ಈಗ ಆದಷ್ಟು ಈಗ ನಾವು ಹೇಳ್ತೇವೆ ಟೂ ವೀಲರ್ಸ್ನ ಅವಾಯ್ಡ್ ಮಾಡಿ ಅಂತ. ಬಟ್ ಹಂಗಂತ ಅದನ್ನು ಹೇಳೋದು ಕಷ್ಟ. ಬಟ್ ಆದರೆ ನೀವು ಏನೇ ಮಾಡಲಿ ಅದನ್ನು ತುಂಬ ಜಾಗರೂಕತೆಯಿಂದ ಮಾಡಿದರೆ ಒಳ್ಳೆಯದು ಅಂತ ಹೇಳಿ.
ಸರ್, ಇಲ್ಲಿಯವರೆಗೂ ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಎಷ್ಟು ಖರ್ಚಾಗಬಹುದು?
ಒಬ್ಬ Hemophilia ರೋಗಿ, ರಕ್ತಸ್ರಾವ ರೋಗಿ, ಅವನು ಅಂಗವಿಕಲತೆಗೆ ಒಳಗಬಾರ್ದು ಅಂತಂದರೆ ಅವನಿಗೆ ರಕ್ತಸ್ರಾವ ಆದ ಕೂಡಲೇ ನಾವು ಈ ಹೆಪ್ಪುಗಟ್ಟುವ ಈ ಆ್ಯಂಟಿ ಹಿಮೋಫಿಲಿಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೊ ಅದನ್ನು ಅವರಿಗೆ ಕೂಡಲೇ ಕೊಡಬೇಕು. ಸೊ ಇದನ್ನು ಜಾಸ್ತಿ ಲೇಟ್ ಮಾಡೋದು, ಯಾಕೆಂದರೆ ರಕ್ತಸ್ರಾವ ಜಿನುಗೋಕ್ಕೆ ಶುರುವಾಗುತ್ತೆ ಜಾಯಿಂಟ್ ಒಳಗಡೆಗೆ. ಅದಕ್ಕೆ ಕೂಡಲೇ ನೀವು ಇಂಜೆಕ್ಷನ್ ಕೊಟ್ಬಿಟ್ರೆ ಅದು ಇಮ್ಮಿಡಿಯೇಟಾಗಿ ರಕ್ತಸ್ರಾವ ನಿಂತೋಗುತ್ತೆ. ಸೊ ಹೆಚ್ಚು ಹೆಚ್ಚು ರಕ್ತ ಜಾಯಿಂಟ್ ಒಳಗಡೆ ಕಲೆಕ್ಟ್ ಆದರೆ ಅದರ ಪರಿಣಾಮ ನೀವು ನೆಕ್ಸ್ಟ್ ಎದುರಿಸ್ಬೇಕಾಗುತ್ತೆ. ಯಾಕೆಂದರೆ ಅದೆಲ್ಲ ಸ್ವೆಲ್ಲಿಂಗ್ ಕಡಿಮೆ ಆಗ್ಬೋದು, ಅದೆಲ್ಲ ಕರಗಿ ಹೋಗ್ಬೋದು. ಆದರೆ ಆ ರಕ್ತದಲ್ಲಿ ಎಲ್ಲ ಛಿದ್ರ ಛಿದ್ರಗೊಳ್ಳುತ್ತೆ. ಆದರೆ ಒಂದೇ ಒಂದು ವಸ್ತು ಛಿದ್ರಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ಕೆಂಪು ಕಣಗಳಲ್ಲಿ ಇರ್ತಕ್ಕಂಥ ಈ ಐರನ್ ಪಿಗ್ಮೆಂಟ್, ಈ ಐರನ್ ಪಿಗ್ಮೆಂಟು ಜಾಯಿಂಟ್ ಒಳಗಡೆ ಉಳ್ಕೊಂಡ್ಬಿಡುತ್ತೆ. ಅದು ಉಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದೇನು ಮಾಡುತ್ತೆ ಈ ಈಗ ಜಾಯಿಂಟು ಹೇಗಿದೆ ಅಂದರೆ, ಈಗ ಒಬ್ಬ ಆರೋಗ್ಯವಂತ ಜಾಯಿಂಟ್ನ ನಾವು ಹೇಳೋದಾದರೆ ಅವನಿಗೆ 2 ಬೋನ್ ಇದೆ, ಆಮೇಲೆ ಸುತ್ತಲೂ muscles ಇದೆ, ಆಮೇಲೆ ಆ ಜಾಯಿಂಟ್ನ ಕವರ್ ಮಾಡಿರ್ತಕ್ಕಂಥ ಸೈನೋವಿಯಲ್ ಮೆಂಬ್ರೇನ್ ಅಂತ ಇದೆ. ಆಮೇಲೆ ಆ ಸೈನೋವಿಯಲ್ ಮೆಂಬ್ರೇನು ಒಳಗಡೆಗೆ ಈ ಸೈನೋವಿಯಲ್ ಫ್ಲೂಯಿಡ್ ಅಂತ ಇರುತ್ತೆ. ಇದೆಲ್ಲ ಯಾಕೆ ಇದನ್ನು ಮಾಡಿದ್ದಾರೆ ಅಂತಂದರೆ, ಇದು ಆರೋಗ್ಯವಂತನಲ್ಲಿ ಅವರ ಜಾಯಿಂಟು ಫ್ರಿಕ್ಷನ್ ಆಗಬಾರ್ದು. ಅಥವಾ ಆ ಕೀಲೆಣ್ಣೆ, ಈಗ ಹಳ್ಳಿನಲ್ಲಿ ಈ ಗಾಡಿ ಓಡಿಸ್ಬೇಕಾದ್ರೆ ಕೀಲೆಣ್ಣೆ ಹಾಕ್ತಾರೆ. ಸೊ ಹಾಗೆ ಆ ಜಾಯಿಂಟು ಅಷ್ಟು ಆರೋಗ್ಯವಂತಂದಿರುತ್ತೆ. ಸೊ ಇದರಲ್ಲಿ ಈ ರಕ್ತಸ್ರಾವಕ್ಕೊಳಗಾಗೋದ್ರಿಂದ ಅದು ಈ ಐರನ್ ಪಿಗ್ಮೆಂಟ್ ಅಲ್ಲೇ ಉಳಿಯೋದ್ರಿಂದ ಸೊ ಅವರಿಗೆ ಕ್ರಮೇಣ ಏನು ಮಾಡುತ್ತೆ, ಆ ಕಾರ್ಟಿಲೇಜ್ ಅಂದರೆ ಅದು ನಮಗೆ ಕುಷನ್ ಎಫೆಕ್ಟ್ ಕೊಡುತ್ತೆ ಜಾಯಿಂಟ್ಗೆ. ಅದು ಕಾರ್ಟಿಲೇಜ್ನ ತಿಂತಾ ಬರುತ್ತೆ. ಅದು ನಂತರ ಕಾರ್ಟಿಲೇಜ್ ಹಾಳಾಗುತ್ತೆ. ಆಮೇಲೆ ನಂತರ ಈ ಸೈನೋವಿಯಲ್ ಮೆಂಬ್ರೇನ್ ಇದೆಯಲ್ಲ, ಅದು ಉಬ್ಬಕ್ಕೆ ಶುರುವಾಗುತ್ತೆ. ಅದು ಯಾಕಂದರೆ ಅದಕ್ಕೆ ಜಾಸ್ತಿ ಕೆಲಸ ಬರುತ್ತೆ. ಸೊ ಹಾಗಾಗಿ ಸೈನೋವಿಯಲ್ ಹೈಪರ್ಟ್ರೋಫಿ ಆಗುತ್ತೆ. ಇದಕ್ಕೆ ನಾವು ಕ್ರಾನಿಕ್ ಸೈನೋವೈಟಿಸ್ ಅಂತ ಹೇಳ್ತೀವಿ. ಅದು ಏನಂದರೆ ಊತ ಇರುತ್ತೆ, ಅದು ಬ್ಲೀಡ್ ಅಲ್ಲ, ಆದರೆ ಸೈನೋವಿಯಲ್ ಮೆಂಬ್ರೇನ್ ಉಬ್ಬುವಿಕೆ, ಅದು ಪೇಯ್ನ್ ಅಷ್ಟಿರಲ್ಲ. ಹಾಗಾಗಿ ನಮ್ಮ ಹಿಮೋಫಿಲಿಯಾದವರು ಸ್ವಲ್ಪ ಪೇಯ್ನ್ ಇದ್ದರೂ ಕೂಡ ಅವರು ಅದ್ರ ಮೇಲೆ ಓಡಾಡಲಿಕ್ಕೆ ಶುರು ಮಾಡ್ತಾರೆ, ಮತ್ತೆ ಘಾಸಿಗೊಳಿಸ್ತಾರೆ. ಹಾಗಾಗಿ ಇದು ಒಂದು ವಿಸಿಯಸ್ ಸೈಕಲ್, ಏನು ಬ್ಲೀಡಿಂಗು ಮತ್ತು ಈ ಜಾಯಿಂಟ್ ಸಮಸ್ಯೆ. ಸೊ ಈ ವಿಸಿಯಸ್ ಸೈಕಲ್ನ ಕಟ್ ಮಾಡಬೇಕು ಅಂದರೆ ಫಿಸಿಯೋಥೆರಪಿಯಿಂದ ಸಾಧ್ಯ. ಸೊ ಹಾಗಾಗಿ ಈ ಥರದ್ದು ದಿನನಿತ್ಯ ಕೆಲಸಗಳಲ್ಲಿ ಅವ್ರು ಇದನ್ನೆಲ್ಲ ಪ್ರೊಟೆಕ್ಟ್. ಆಮೇಲೆ ಇನ್ನೊಂದು ಈ ಸಂದರ್ಭದಲ್ಲಿ ಈ ಹಲ್ಲುಗಳ ರಕ್ಷಣೆ. ಹಲ್ಲುಗಳ ರಕ್ಷಣೆ, ಈಗ ಯಾವುದೇ ಮಗು ಅದು ಹಲ್ಲು ಬಿದ್ದು ಹುಟ್ಟುತ್ತೆ, ಮತ್ತು ತಾಯಂದಿರು ಕೇಳ್ತಾರೆ ಅವಾಗ ಏನು ಮಾಡ್ಬೇಕು ಸರ್, ರಕ್ತಸ್ರಾವ ನಿಲ್ಲಲ್ಲ ಅಂತ. ಅವರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ Hemophilia ಇದ್ದರೂ ಕೂಡ ನಿಮ್ಮ ಹಲ್ಲುಗಳು ಆರೋಗ್ಯವಂತವಾಗಿ ಇಟ್ಟುಕೊಂಡ್ರೆ ಅದು ಬೀಳೋ ಸಂದರ್ಭದಲ್ಲಿ Hemophilia ಇದ್ದರೂ ಕೂಡ ರಕ್ತಸ್ರಾವ ಆಗೋದಿಲ್ಲ. ಇದರ ಅರ್ಥ ಏನು ಅಂದರೆ, ತಾಯಂದಿರು ಆ ಮಕ್ಕಳಿಗೆ ಆ ಬ್ರಷ್ ಮಾಡೋದಾಗಲಿ ಅಥವಾ ಆ ಏನಾದರೂ ಸ್ವೀಟ್ಸ್ ತಿಂದಾಗ ಚೆನ್ನಾಗಿ ಸ್ವಚ್ಛ ಮಾಡಿ ಮಲಗಿಸೋದು. ಹಾಗಾಗಿ ಈ ದಂತ ತೊಂದರೆಗಳು ಅಂದರೆ ಈ ಕೇರಿಸ್ ಟೂತ್ ಅಂತ ಆಗುತ್ತೆ. ಸೊ ಅದನ್ನು ನಾವು ತಡೆಗಟ್ಟಬೇಕು. ಅದನ್ನು ತಡೆಗಟ್ಟಬೇಕು ಅಂತಂದರೆ ಅಟ್ಲೀಸ್ಟ್ ವರ್ಷಕ್ಕೊಂದ್ಸರಿ ಅವರು ಡೆಂಟಲ್ ಸರ್ಜನ್ನ ಕನ್ಸಲ್ಟ್ ಮಾಡಿ ಅವರ ಹಲ್ಲುಗಳ ಪರೀಕ್ಷೆ ಮಾಡಬೇಕು. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಅದಕ್ಕೆ ಚಿಕಿತ್ಸೆ ಒಳಪಡಿಸ್ಬೇಕು. ಅಕಸ್ಮಾತ್ ಕೇರಿಸ್ ಟೂತ್ ಆಗಿಬಿಟ್ರೆ ಬ್ಲೀಡಿಂಗ್ ನಿಂತ್ಕೊಳ್ಳೋದೇ ಇಲ್ಲ. ಆವಾಗ ಆ ಹಲ್ಲುಗಳನ್ನ ಕೀಳಲೇಬೇಕಾಗತ್ತೆ. ಹಲ್ಲುಗಳನ್ನ ಕೀಳಬೇಕು ಅಂತಂದರೆ ಆ ಮುಂಚೆ ನಾವು ರಕ್ತ ಹೆಪ್ಪುಗಟ್ಟು ಈ ಆ್ಯಂಟಿಮೋಫಿಲಿಕ್ ಫ್ಯಾಕ್ಟರ್ಸ್ನ ಕೊಡಬೇಕಾಗುತ್ತೆ, ತುಂಬ ಖರ್ಚುದಾಯಕ. ಅದರ ಬದಲು ಆ ಹಲ್ಲುಗಳ ರಕ್ಷಣೆ, ಈ ಓರಲ್ ಹೈಜೀನ್ನ ಚೆನ್ನಾಗಿ ಇಟ್ಕೊಂಡ್ರೆ ಅವ್ರಿಗೆ ಈ ಸಮಸ್ಯೆ ಇಂದ ಪಾರಾಗ್ಬೋದು. ಮತ್ತು ಇನ್ನು joints muscles ಬಗ್ಗೆ ಈಗಾಗಲೇ ನಾನು ಫಿಸಿಯೋಥೆರಪಿ ಬಗ್ಗೆ ಹೇಳಿದೆ. ಆಮೇಲೆ ಕೆಲವೊಂದು ಊಟ, ಎಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕದವ್ರಿಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಏನಂದರೆ ಆ ಕಡೆಗೆ ತುಂಬ ಖಾರ ಮಸಾಲೆ ಅದನ್ನೆಲ್ಲ ಊಟ ಮಾಡ್ತಾರೆ, ಇವನ್ ಮೆಣಸಿಕಾಯಿ ಅಗದು ತಿಂತಾರೆ. ಆಮೇಲೆ ಎಲ್ಲದಕ್ಕಿಂತ ಇನ್ನೊಂದು ದೊಡ್ಡ ಸಮಸ್ಯೆ ಅಂದರೆ ಈ ಒಂದು ಪಾನ್ ಹಾಕ್ಕೊಳ್ಳೋದು, ಆಮೇಲೆ ಈ ಗುಟ್ಕಾ ಹಾಕ್ಕೊಳ್ಳೋದು. ಸೊ ಇವೆಲ್ಲ ಮಾಡೋದ್ರಿಂದ ಹಲ್ಲುಗಳ ಅದು ಓರಲ್ ಹೈಜೀನ್ ಹಾಳಾಗುತ್ತೆ. ಓರಲ್ ಹೈಜೀನ್ ಹಾಳಾದರೆ ರಕ್ತಸ್ರಾವ ಶುರುವಾಗುತ್ತೆ. ಹಾಗಾಗಿ ಈ ಎಲ್ಲ ಅಭ್ಯಾಸಗಳು ಅಂದರೆ ಅದರಲ್ಲೂ ಈ ತುಂಬ ಖಾರ ಮಸಾಲೆ ಊಟ ಮಾಡಿದರೆ ಕರುಳಿನಲ್ಲಿ ಹುಣ್ಣಾಗ್ತವೆ. ನಾರ್ಮಲ್ ಇರೋರ್ಗೆ ಏನೂ ಆಗಲ್ಲ. ಆದರೆ Hemophilia ಇರೋದ್ರಲ್ಲಿ ರಕ್ತಸ್ರಾವ ನಿರಂತರವಾಗುತ್ತೆ, ಬೇದಿನಲ್ಲಿ ಕಪ್ಪು ಹೋಗೋಕ್ಕೆ ಶುರುವಾಗುತ್ತೆ. ರಕ್ತ ತುಂಬ ಇಂಪಾರ್ಟೆಂಟ್ ಅಲ್ವಾ, ರಕ್ತಹೀನತೆ ಒಳಗಾಗ್ತಾರೆ. ಈವನ್ ನಮ್ಮಲ್ಲಿ 2-3 ಗ್ರಾಮ್ ಹಿಮೋಗ್ಲೋಬಿನ್ ಮಾಡ್ಕೊಂಡು ಬಂದಿರೋರು ಇದ್ದಾರೆ. ಅವಾಗ ನಾವು ಫ್ಯಾಕ್ಟ್ರ್ ಅಷ್ಟೇ ಅಲ್ಲ, ಅವ್ರಿಗೆ ರಕ್ತಪೂರಣೆಯೂ ಮಾಡುವ ಸಂದರ್ಭ ಬರುತ್ತೆ.